ಇವ್ ನೋಡ್ರಿ ನಮ್ಮ ಸಿದ್ಲಿಂಗನ ರೀ, ಮ್ಯಾಗಿನ ಹಲ್ಲು ಹೋಗ್ಯಾವ್ರಿ, ಕರೆ ತಂಗ ರೊಟ್ಟಿ ಹಿಡ್ದಾನ್ರಿ. ಇವ್ ಮೈಬೋಲ ರೀ, ಒಟ್ಟ ನಗಂಗಿಲ್ಲತ್ರಿ, ಸುಮ್ಮ ಅಟ್ಟ ಮುಗುಳ್ನಾಗ ಸುಮ್ ಕುಂಡಿರ್ತಾನ್ರಿ. ಇವ್ರ ನಮ್ಮ ಡೈರೆಕ್ಟರ್ ರೀ. ನೋಡ್ರಿ, ಬಾಯಾಗ ತೂತು ಇಲ್ಲತ್ತಾರ ನೋಡ್ರಿ, ಯಾವತ್ತು ಹಿಂಗಾರಿ ಇವ್ರ. ಇವ್ರ ಏನದಾರಲ್ರಿ, ಇವ್ರ ಕಾಸ ಕಾಸ ನಮ್ಮ ಅಕ್ಕ ನಮ್ಮ ಮಗಳ್ರಿ. ನೋಡ್ರಿ ಹೆಂಗದ ಮೂಗಪ್ಪಗ ಹೆಂಗದ. ಏ ಎತ್ ಬ್ಯಾಡ್ ನೀ ಹಂಗೆಲ್ಲ. ಇಲ್ಲಿ ಇವ್ರು ಏನದಾರ ನೋಡ್ರಿ ಇವ್ರ. ಇವ್ರು ಸರ್ ನೋಡ್ರಿ, ಅವ್ರ ಮೂವತ್ತು ನೋಡ್ರಿ, ಆ ಮೂಗಿನ ಸೊಳ್ಳೆ ಹಾರಿಸ್ತಾರೆ ಹಂಗೆ ನೋಡ್ರಿ ಇವರು. ಮೂಗಿಗೆ ಮೂತಿಗೆ ಮೂಗಿ ಹಿಡಿತಾರ ಸರ್ ನಿಮ್ಗೆ. ಇವ್ರು ಏನದಾರಲ್ರಿ ನಮ್ಮ ಅಕ್ಕಾರಿ ನೋಡ್ರಾಗ, ಒಟ್ಟ ನಗಂಗೆ ಇಲ್ರಿ ಇವ್ರು. ಚಂತ ಬೇಕಾಟ್ ಕಾಮಿಡಿ ಮಾಡ್ರಿ ನೀವು, ಒಟ್ಟ ಕೆಲಸನೇ ಇಲ್ರಿ ಇವ್ರು.
ತುಡುಗ ಮನುಷ್ಯರು ಇಲ್ಲಿ ಮೊಸರು ಪ್ಯಾಕೆಟ್ ಇಟ್ಕೊಂಡಾರ ನೋಡ್ರಿ.
ಏ ಇಂಥ ಚಟ ಅನ್ನೋದವ್ರೆ ಅವ್ರಿಗೆ ಯಪ್ರು. ಇವ್ರಿ ನಮ್ಮ ದೀಡ್ ಪಂಡಿತ್ರಿ. ಇವ್ರ ಕೈಯಾಗ ರೊಟ್ಟಿ ನಿಂದ್ರಲ್ಲ ನೋಡ್ರಿ. ಒಟ್ಟ ನೋಡ್ರಿ, ಹಾ ಬಲಬಾರತಿ ತಿಳಸ್ಯಾರ ನೀನು ಇರ್ಲಿ. ಇವು ನಮ್ಮ ಕಾಕಾ ಹತ್ತಾಡ್ರಿ, ಅರ್ಧ ಅರ್ಧ ಪಕ್ಕಡ ತಿಳಿ ಇವನ ಹೆಸರು ನೋಡ್ರಿ. ಬೇಯ್ತಾನೆ ಹಂಗ ನೋಡ್ರಿ, ವಿಡಿಯೋ ಮಾಡುದ್ನ ಹೆಂಗ್ರಿ ಅಂದ್ರೆ ನಮ್ಮ ಶೂಟಿಂಗ್ದಾಗ ಹಿಂಗೆ ಹೋಗ್ಬೇಡ್ರಿ ಅಲ್ಲ. ಇವ್ರಿ ಒಟ್ರು ಅಡಿಗೆ ತಂದವ್ರಿ ಇವು MS ಎಲ್ದಾಗಿದ್ದು.
SK Javari Babaleshwar YouTube ಚಾನಲ್ದವರು ಇಂದ ಶೂಟಿಂಗ್ ಇಟ್ಟಾರ
ಮಾಡ್ರು ಮಾಡ್ರು ಅಂದ್ರ ಸಣ್ಣ ಹೇಳ್ತಾರ.
ನೋಡ್ರಿ.
ನಾವಿದ್ರ 16 ವರ್ಷಕ್ಕೆ ಮದುವೆ ಆಗಿ ಕೊಡ್ತಾರು, ಮತ್ತೆ ನನಗೆ ಮದುವೆ ಆಗ್ಬಿಡತ್ತಾರ. ಮದ್ವೆ ಬ್ಯಾಡ ಅಂದ್ರೆ ಮತ್ತೆ ಬದುಕೇನೈತ್ನ? ಆ ಈ ಜೀವನ ಹುಟ್ಟಿ ಏನು ಏನು ಫಲ ಐತೆ ಹೇಳ್ರಿ? ಹಾ, ಅವನು ಬ್ಯಾಡ, ಈ ಅಂಗಿ ತಗೊಂಡು ಅವನು ಸತ್ತ ಬಿಡ್ತ ನಾನು ಅವನು. ಹೌದು, ಅಂಗಿಲಿ ಹೆಂಗ್ ಸಾಯ್ದು? ಹೆಂಗ್ ಸಾಯ್ದಂದ್ರೆ ಹಿಂಗೆ ಹಾಕೊಂಡು ಹೋಗಿ ಬಿಡುದು. ಅವನು ಮನೆಗೆ ಬರುದಿಲ್ಲ, ಬೇಕಾದ್ ಮಾಡ್ರಿ ನೀವು. ಎಲ್ಲಿ ಅವನು ಮತ್ತೆ ಹಂಗ ನಿಂತು ಬಾತಾರ ಹೋಗ್ರೆ ಹೊಕ್ಕನ ಇಲ್ಲ ಹೊಕ್ಕನ ನನಗೆ ಸುಮ್ಕೊಂಡ್ರೆ ನೀ ಹೋಗ್ಬೇಡ. ನಾವು ಮದ್ವಿ ಏ ನೀವು ಮನೆಗೆ ಬರುದಿಲ್ಲ, ಬೇಕಾದ್ ಮಾಡ್ರಿ ನೀವು. ಇಟ್ಟು ಹೊಯ್ಕೊಂಡ್ರಿ ಬರುದಿಲ್ಲ. ಮದ್ವಿ ಮಾಡಿ ಮತ್ತೆ ನಾ ಹೊಯ್ಕೊಂಡ್ರೆ ನನ್ನ ಮಾತು ಕೇಳಿದ್ರಲ್ಲ ನಾವು ಆಟ ಆಚಾರು. ಏ ಸ್ವಾಮಿಗಳು ಇದ್ಯಾಕೆ ನಿಂತು ಮಳಮಕಾಶಿ ನೀ ಅನ್ರಿ ಏನ್
ಏ ಮಳಮಕಾಶಿ, ನಿನ್ನ ಹುಗ್ಗದ ಹುಚ್ಚಿ ಒಂದು ಬರ್ಲಿ ಕಣ್ಣು ತೆಗಿಟ್ಕೊಂಡಿರೋ ಕೂರ್ಸಾಲ್ಯ ಹೈ ಬಾರ್ ಅಲ್ಲ, ಹೈ ಜಾಗಕ್ಕೆ ಹಾಜ್ ಜೋಶ್ ಹೈಲಾರ್ ಜಾಗ ಹಾಯಲ್ಲೋ.
ಏ ಇಲ್ಲಿ ನಡೀತ್ರಿ, ಕಾಮಿಡಿ ಆಕೈತಿ. ಹೌದ್ರಿ.
ಅಲ್ಲೋಲೆ ಗರ್ಭಗುಡಿಗೆ ಬೆಂಕಿ ಇಟ್ಟೆಲ್ಲೋ.
ಗರ್ಭಗುಡಿ ಅಲ್ಯಾಕ ಬೆಂಕಿ ಇಡ್ಲು ಅಪ್ಪ? ನಾ ನಿನಗ ನಿನ್ನ ಗರ್ಭಗುಡಿ ನನಗೇನ ಗೊತ್ತ? ನಮ್ಮ ಗರ್ಭಗುಡಿಗೆ ಬೆಂಕಿ ಹತ್ತಿ ಉರಿಯಾತೈತಿ, ಇನ್ನು ಇವ್ರ ಗರ್ಭಗುಡಿಗೆ ಅಂತ ಅಪಾರ ನಮಸ್ಕಾರ ರೀ.
ನಿನ್ನ ನಮಸ್ಕಾರ, ನಿನ್ನ ನಮಸ್ಕಾರ ಹೋದ ಬೆಂಕಿ ಹಚ್ಚ.
ಗಾಪ. Okay done action.
ಅಲ್ಲೋ, ನಿನ್ನ ನಮಸ್ಕಾರ ಹೋದ ಬೆಂಕಿ ಹಚ್ಚ.
ಅಲ್ಲೋ ಬೇಡ, ನಿನ್ನ ನಮಸ್ಕಾರ ಡೈರೆಕ್ಟ್ ಅಲ್ಲೇ ಆತೋರಿ, ಅಲ್ಲೇ ತೋರಿ, ಅಲ್ಲೋ ಆತೋ ತೋಬೇಡ್ರಿ,
Okay done action. ಅಲ್ಲೋ ಏ ಇಲ್ಲ ಇಲ್ಲ, ಹಾ ಹೇಳಿ ಹೇಳಿ ಅಂತ.
ಅಲ್ಲೋ ತೋಬೇಡ್ರಿ. ನಿನ್ನ ನಮಸ್ಕಾರ ಹೋದ್ ಬೆಂಕಿ ಹಚ್ಚ. ನಿನ್ನ ನಮಸ್ಕಾರ ತೋರಿ, ಪೈಲಿಗೆ ನಿನ್ನ ತೋರಿ, ಅಲ್ಲೋ ತೋಬೇಡ್ರಿ.
Okay done action. ನಿನ್ನ ನಮಸ್ಕಾರ ಹೋದ ಬೆಂಕಿ ಹಚ್ಚ, ಹಚ್ಚು ಜಾಗಕ್ಕೆ ಹಚ್ಚಿ ಓ ಬೆಂಕಿ. ಭಾಳ ಕೆಟ್ಟಾಗಲ್ಲ ಈಗ.
ತಪ್ಪಾತ್ರಿ, ತಪ್ಪಾತು, ಭಾಳ ನೋವು ಆತನ್ರಿ.
ಇಲ್ಲ, ಸ್ವಲ್ಪ ಸ್ವಲ್ಪ ಆಗ್ಲಕ್ಕ.
ಒಳ್ಳೆ ಸಿಕ್ಕ ಬಾ ಮಾರ್ಯ, ನಾವು ಒಳ್ಳೆ ಕೆಲಸ.
ಏ ಅವು ಕಾಲಾಗನು ಕಾಲಾಗಿಡುತ್ತವ, ಅದ್ರ ಕೈಯಾಗ ಹಿಡಿಬಾರ್ದು ಲೇ.
ಹೌದಪ್ಪರ, ಹಿಂಗೆ ನಿಂತಿರು ದಾರಿ ಮ್ಯಾಲ
ನೋಡು, ನಾ ದೇವ್ರ ಇದು ಮಾಡತ್ತಿದ್ನಿ.
ಓ ದೇವ್ರ ಸೇವೆ ಮಾಡತ್ತಿದ್ರಿ ದಾರಿ ಮ್ಯಾಲ. ನನ್ಕೆ ನಾವು ತಗೋನಪ್ಪ ಆತ ತಡ್ರಿ, ನಾನು ಅರ್ಜೆಂಟ್ ಕೆಲಸ ಐತ ಹೊಕ್ಕನ್ ಬಿಡ್ರಿ ನಾನು.
ಏ ಬಾಯ್ ಬಾಯ್, ಹಿಂಗ ಕೈಯಾಗ ಹಿಡ್ಕೊಂಡ್ ಹೆಗಲ್ ಮ್ಯಾಲ ಹಂಗಿ ಹಿಡ್ಕೊಂಡ್ ಏನೇನ ಅನ್ಕೋತ ಹೊಂಟಿಲ್ಲ ಯಾಕ?
ಏನು ಹೇಳ್ರಿ ಅಪ್ಪಗಳದು, ನನ್ನ ಸಂಕಟ ಕೇಳಿದ್ರ ನೀವು
ಅಳೆ ಬ್ಯಾಡ.
ರಾಮು ಸ್ವಲ್ಪ ಕ್ಯಾಮ್ರಾ ನಮ್ ಕರೆಕ್ಟ್ ನೀವು ಸ್ವಲ್ಪ ಬರ್ರಿ. ಏ ಈ ಕಾಲು ಹೆಚ್ಚು ನಾ ಏನ್
ಏನ್ ಆಗುದಿಲ್ಲ. Okay done action. ನೀ ಯಾಕೆ ಸುಮ್ ಕೂತಿ ಓ ಸ್ವಾಮಿ?
ಈಗ ಅಲ್ಲಿ ಅವ್ರು ಅರ್ತಾರಲ್ಲ ಅಪ್ಪಾರ, ನೀವು ಕಣ್ಣು ಹಿಂಗ್ ಮಾಡಿ, ನೀವು ಹಿಂಗ್ ಮಾಡ್ಬೇಕ, ನಾನು ಹಿಂಗ್ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಬರ್ತದೆ ನೀವು.
ಏ ನೀ ಏನು ಕೊಳ ಕೊಳ ಬರ್ತೀರಿ ಓಮರ?
ಕರೆಕ್ಟ್ ಬರ್ತದೆ.
ನೀವು ಎಲ್ಲಾರ್ದು ಹೇಳಿ ನಡೀತೈತಿ, ಟೆನ್ಷನ್ ತಗೋಬೇಡ್ರಿ ಎಲ್ಲಾರ್ದು.
ಏ ನೀವು ಹಿಡ್ರಿ, ಹಂಗ ಹಿಡ್ರಿ.
ಆ ಕೂಲಿ ಬಂದ್ರ ನಡಿತೈತೇನ್ರಿ?
ಹಾ ಒಟ್ರು ಬರ್ರಿ.
ನನ್ ಮಗಳು ಅಪ್ಪ ನಾ
ಹೂಲಿ ಹುಲಿ ಐತಿರ ಹುಲಿ ಐತಿರಿ ಏನತ್ತೀರಿ?
ಫುಲ್ಲು ಆ ಕಡೆ ಹೋಗು.
Okay done action.
ಹಂಗ ಅವ್ರೀಗ ಏನ್ ಗೊತ್ತಾನ
ಮೊದಲ ಗಾಬರಿ ಆಗ್ಬೇಕು ಮರೇ.
ನೀವು ಇವ್ರಿಗೆ ಅನ್ನಕ್ ಹಚ್ರ ಆದ್ರ ವಯಸ್ಸು.
ಹಾ, ಮತ್ತ ಬೇಕರಿ ಬೇಕಲ್ಲ, ಇಲ್ಲಿ ಏನು ಮುಂದಿಲ್ಲ, ಏನ್ ಡಾಕ್ಟರ್ ಏನ?
ಅಪ್ಪಾರ
ಏ ಮರ ಇಲ್ಲ ಅಂದಾರ.
ಆಗಲೇ ಅಂದಾರ್ರಿ, ಆಗಲೇ
ನೀ ತೋ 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 ತೋ, ಸುಮ್ಮನೆ ಕಿರಿಕಿರಿ ಬೇಡ. ಹಾ ತಗೋ,
ಗಪ್ಪ.
ಅಂದಾರ ಆಗಲೇ.
ನೀ ತಗೋ.
ಅಲ್ಲಿ ನೋಡ್ರಿ.
ಏನೇನ್ ನೋಡಂಗಿಲ್ಲ ನಾನು, ನಾ ಅವ್ರ ಮೋತಿ ನೋಡಂಗಿಲ್ಲ.
ಹಾ ಸಾಂಗ್ ನೋಡಂಗಿಲ್ಲ.
ರಾಮಣ್ಣ, ಏ ರಾಮಣ್ಣ, ಅದನ್ನ ಎತ್ತಿ ನಮಸ್ಕಾರ ಮಾಡ್ದ ಮಾಡ.
ಏ ಬೇಡ. Okay done action.
action.
ಶಿಷ್ಯ, ಅವ್ರು ಏನು ಕೇಳತ್ತಾರು?
ಓಯಪ್ಪ, ಅದೇನೋ ನಿಮ್ಮದು ಕೊಡತ್ ಕೊಡ್ರಿ.
ಏ ಚಂದ ಹೇಳು ಅವ್ರಿಗೆ.
ಅಲ್ಲ ಏನದು ಕೊಡುದ?
ನನ್ನ ನೋಡ್ತಿದ್ದಪ್ಪ ಆ ಕಡೆ ಕ್ಯಾಮ್ರಾ.
ಸರಿ, ಆ ಕಡೆ ಹೋಗಿ.
ನೀ ನಗಬೇಡ್ರಿ.
ಇವು ನಕ್ಕಿದ್ದು ಎಲ್ಲಾರು.
ಫೋನ್ ಈ ಕಡೆ ದೂರ ಸರಿ.
ನೀನು ಒಂದ ಮಿಟಿ ಹಿಡಿದ ಅಣ್ಣ, ನೀವ ಇದು ಇದು ಅಡ್ಡಾಡ್ಬೇಡ್ರಿ.
ಅಡ್ಡಾಡ್ಬೇಡ್ರಿ ನೀವು.
ಹಾಂ.
ಏನಿಲ್ರಿ ಅಪ್ಪಾರ, ಪಾದ ರೀ ಪಾದ. Okay done action.
ಏನಿಲ್ರಿ ಅಪ್ಪಾರ, ನಿಮ್ಮ ಪಾದ ರೀ.
ಹಿಂಗಾರ ಹೇಳು ಶಿಷ್ಯ.
ಗಪ್ಪ ಶಿಷ್ಯ, ಈ ಕಡೆ ಮುಂದೆ ಬರ್ಲಿ ಹೋಗಿ ಶಿಷ್ಯ.
ಏ ಶಿಷ್ಯ, ಪಾದ ಆತ ರೇ ಪಾದ.
ಅಲಾ ನೀನ.
ನೀವು
ಶಿಷ್ಯ ನಾದು ಪಾದ.
Okay done action.
ಶಿಷ್ಯ ಪಾದ
ಹಾಕ್ರಿ ನೀವು ಪಾದ ಬೀಳ್ ಹಾಕ್ತೀಯ ಇದು ಹೌದ ಕೊಡ್ಕೊಡ್ ಮತ್ತೆ ಪಾದ.
ಸುಮ್ಮನೆ ಮಾಡ.
ಸುಮ್ಮನೆ ಕೊಡ್ತಾ ಸುಮ್ ಕೊಡ್ರಿ. ಇಲ್ಲಿ ನೋಡ್ರಿ, ಸ್ವಾಮಿಗಳು ಫುಲ್ ಬ್ಯೂಸಿ ಇದಾರ. ನಮ್ ತೋರಿ ಅಲ್ಲ ಪಾದ ಪಾದ. ಹಾಂ ಹಿಡ್ಕೋರಿ ಅಡುವ ಪಾದ ನೋಡ್ರಿ, ಕ್ಯಾಮ್ರಾ ಬೇಡ.
ಅಮ್ಮ ಅಮ್ಮ, ಈ ಕಡೆ ಬಾ ನೀನು, ಈ ಕಡೆ ದಂಡಿಗೆ ಬಾ ಈ ಕಡೆ. ಏ ನೀ ಎಲ್ಲಿ ಹೋಗ್ಲಿ?
ಹಿಡ್ಕೊರಿ ಅಡ್ಡು,
ಸ್ವಾಮಿಗಳ ಪಾದ ಬಿಡ್ರಿ, ನಿನ್ನ ಪಾದ ಕೊಡಾಕತ್ತಿಲ್ಲ.
ಏ ಸರಿ ಹೋ ನೀನು ಮೊದಲ ಅವ ತಾಪನೆ ಆಯ್ತು ಪಾದ ಆತು ಪಾದ.
ನಿಂದೆ ಅಂತಂದ್ರೆ ನಾವು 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 ನಿಮ್ದು ಹಿಡ್ಕೊಳಕ್ ಬಂದಿಲ್ಲ, ಸ್ವಾಮಿಗಳು ಹಿಡ್ಕೊಳಕ್ ಬಂದೆವು.
ಸಾಕು
ಇದು ಡಬಲ್ ಮೀನಿಂಗ್ ಐತಲ್ಲ.
ಹಾ, ಅದಕ್ಕೆ
ನೀವು ದಾಸರಿ.
ಈಗ ನಿಮ್ದು ಹಿಡ್ಕೊ ಅವ್ರ ಏನಂದಾರಿ?
ಈಗ ನೀ ಅನ್ಬೇಕಲ್ಲ ಗೊತ್ತನ, ನಾವು ನಿಂದ ಹಿಡ್ಕೊಳಕ್ ಬಂದಿಲ್ಲ,
ಹಿಡ್ಕೊರಿ.
ನೀವು ಕಾಲು ಹಂಗ ಮಾಡ್ರಿ, ಹಿಂಗೆ ಎತ್ತಿ ಬಿಡ್ತಾನ.
ನಾವು ನಿಂದ ಹಿಡ್ಕೊ ಬಂದಿಲ್ಲ, ನಾವು ಸ್ವಾಮಿ ಹಿಡ್ಕೊಳಕ್ ಬಂದೆವು.
ಹ್ಞೂ ಮತ್ತೆ ಕ್ಯಾಮ್ರಾ ಐತಿ.
ನೀರ್ ಹಿಡ್ಕೋತಾರೋ ಶಿಷ್ಯ.
ಬ್ಯಾಡ ಇಲ್ಲಿಂದ ಕೊಡು, ಹಿಡಿದು ಜಗ್ಗಿ ಒಳಗೆ ಹೋಗ್ತಿರ್ತಾರ.
ಹಾಂ ತಗೋರಿ ಸರ್. ತಂಗಿ ಅಲ್ಲಿ ಸರಿ ಹಿಂದೆ.
ಯಾವಿ ಸರಿನಿ?
Okay done action.
ಏ ನಿಂದೆ ಹಿಡ್ಕೊತ ಸರಿ ಆ ಕಡೆ ನಾವು ಸ್ವಾಮಿಗಳು ಹಿಡ್ಕೊಳಕ್ ಬಂದ ನೀವು.
ಶಿಷ್ಯ
ಗಪ್ ಹೋಗ್ ಖುಷಿಯ.
ನೀನು
ಕ್ಯಾಮ್ರಾಮನ್ ಮುಂದೆ ಬರ್ಬೇಕಪ್ಪ.
ಏ ಈ ಕಡೆ ಹಿಂಗ್ ಬೇಕಾ ತಗೋರಪ್ಪ.
ಯಾಕೆ ಹಂಗ ಬರ್ತೈತಿ?
ಬಂದ
ಅದನ್ನ ಚಂದ ಆಕತ್ತನ ಇಟ್ಕೊಂಡ್ರೆ
ಏ ಚಂದ ಆಗುದಿಲ್ಲ ಇಲ್ಗಪ್ಪ.
ಏ ಅವ್ರ ಮಾನ್ಯ ಇಲ್ಲ ನಾನ ಏನು
ಮತ್ತ ಅದೇನ ಅಂತಾರಲ್ಲ.
ಇದು ಮನೆ ಹಾಳು ಪುಚ್ಚಲೈತ
ಹಿಡ್ಯಾರ.
Okay done action.
ಶಿಷ್ಯ ನಂದ ಕೊಡ್ತಾರ ತಿಂದ ಕೊಡು ಜಗ್ಗಾಡೇನ್ರಿ ಅಂತ ಮಾಡಿಟ್ಟಾರ.
ಗುರುಗಳೇ, ನಂದು ಗಾವ ಆಗುದಿಲ್ಲತ್ತಪ್ಪ, ನಿಮ್ಮದ ಬೇಕತ್ತವ್ರಿ, ಕೊಡ್ರಿ, ಹಿಡ್ಕೊಂಡು ಹೋಗ್ತಾರ.
ಯಾರು
ಅಯ್ಯೋ ಯಪ್ಪ, ನನ್ನ ಮೊದಲೇ ಬೇಡ ಅಂದ, ನನಗೆ ಯಾಕೆ ಕೊಡ್ರಿ ಇರುವ. ನಾನು ಶೇಪ್ ಹಂಗ್ರಿ ಅವನು
ಕರಿಲಾಕ ಗುದ್ದಿ ಬಿಡು.
ಇರ್ಲಿ ಇರ್ಲಿ, ಪದ ಕೊಡಿ ಬಲಕ ತಗೋರಿ.
ಹಂಗ್ಯಾಕ್ ಮಾಡ್ರಿ?
ಏನು ಇಲ್ಲಿ ಬ್ಯಾಡ ಇಲ್ಲ, ನಾ ಹೇಳ್ತೇನೆ ಇಲ್ಲಿ ಇಲ್ಲಿ
ಏ ಅಪ್ಪ,
ನಮ್ರಿ
ಸ್ವಾಮಿ ಒಳಗೇನು ಹಾಕೊಂಡಿಲ್ಲ,
ಇದು ಹಿಡ್ರಿ. ಇಲ್ಲ ಅಲ್ಲ,
ಏ ಇದು ಎಲ್ಲ ತಗೋಬೇಕು ಮತ್ ಒಳಗಿನವೆಲ್ಲ.
ಇಲ್ಲ ಇಲ್ಲ ತೋರಿ ಹೇಳ್ತಾರ.
ಏ ಇಲ್ಲ ರೀ, ಇಷ್ಟ ಐತವ್ರಿ.
ಸ್ವಾಮಿ ಏನು ಹಾಕೊಂಡಿಲ್ಲ.
ಎಲ್ಲ ಕಂಡ
ಇಲ್ಲ ನಾ ಹಿಡ್ತೋರಿ, ತೋರಿ ಹಂಗ ತೋರಿ ನೀವು ಹಂಗೆ ಕಾಲು ಕಾಲು
ಸ್ವಾಮಿ ಯಾರ್ಸ್, ಸ್ವಾಮಿ ಯಾರ್ಸ್, ನಿಮ್ಮ ಒಳಗಿನ ಸಾಮಾನೆಲ್ಲ ಪಚ್ಚಿಲ್ಲ.
ಹಂಗಿರ ಮಾಡಿ ಕಾಲು
ಏನ ನಾ ಹೇಳ್ತಾರೆ ಅಲ್ಲ, ಕರೆಕ್ಟ್ ಅದ ಹೇಳ್ರಿ.
ಭಾಳ ತಿಂಡಿ.
Okay done action.
ಯಪ್ಪ ಯಪ್ಪ, ಸಕಾಸ ಪೋಸ್ಟ್ ಆಫೀಸ್, ಪೋಸ್ಟ್ ಆಫೀಸ್ ಕಾಣ್ತೈತೆ.
ಹಿಡಿದ್ರೆ ಹಿಡಿಯು.
ಏ ಬೇಡ, ಎಲ್ಲಿ ಪದ ಅಲ್ಲಿ ಅಲ್ಲಿ ಹಿಂಗೆ ಮಾಡಿ ಅದು ಹುಡ್ತಾರ.
ತಪ್ಪೆಲ್ಲ ಕಾಣ್ತೈತೆ.
ಪೋಸ್ಟ್ ಆಫೀಸ್ ಎಲ್ಲ ತೋರ್ಸ್ಕೊತ ಅಡ್ಡಾಡ ಇವ್. ಹಾಂ, ಇರ್ಲಿ, ಹಿಂಗೆ ಮಾಡ. ಇಲ್ಲಿ ನೋಡ, ಏ ಮುಟ್ಟಿ ನಮಸ್ಕಾರ ಮಾಡೋಣ. ಹಾಂ ಹಾಂ, ಅದಕ್ಕೆ ಹೇಳ್ತಾನ.
ಏ ಇಲ್ಲೇ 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 ನಮಸ್ಕಾರ ಮಾಡಿ ಮುಟ್ಟು.
ಹಾಂ ಹಾಂ, ಎದನ್ ಮುಟ್ಬೇಕು?
ಇದನ್ನ ಮುಟ್ಟು.
ಚಂದಂಗಿ ಹಿಂಗೆ ಹಿಂಗೆ ಹಿಡ್ದ ಮುಟ್ಟಾನ. ಇಲ್ಲಿ ಮುಟ್ಟೋದು ಎಲ್ಲಿ ಮುಟ್ಬೇಕು ಅವ್ರು?
ಏ ಶಿಷ್ಯ, ಇದು
ಕೈ
ಇಲ್ಲಿ ಇಲ್ಲಿ
ಒಂದು ಕೈ ಬಿಜಿ ಐತಿ ಅಂತ ಹಂಗೆ ಹೇಳವ್ರಿಗೆ.
ನೀ ಹೇಳು.
ಆಯ್ತು ನೋಡ್ರಿ, ನಮ್ಮ ಸ್ವಾಮಿಗಳು ಅವ್ರದ್ದು ನಿಮ್ಮ ಕೈಯಾಗ ಒಟ್ಟ ಕೊಡಂಗಿಲ್ಲ. ನೀವು ಏನೇ ಇದ್ರು ಅವ್ರದ ಮುಟ್ಟಿ ನಮಸ್ಕಾರ ಮಾಡ್ಬೇಕು ನೀವು. ನಗ್ಬ್ಯಾಡ್ರಿ ಅಪ್ಪ,
ರಾಮ
ನಗ್ಬ್ಯಾಡ್ರಿ.
ತಡ್ಕೊಂಡ ನೀವ್ ಯಾಕೆ ನಾನು ನೋಡ್ತೀನಿ, ನೀವು ಮಾತಾಡ್ಲ.
ಮಾತು ಯಾಕೆ ಬರ್ತಾ ಹೇಳ್ರಿ?
ಅಮ್ಮ
ನೀವು ನಗ್ರಿ.
ಅವ್ರದ್ದು ನಿಮ್ಮ ಕೈ ಕೊಡಂಗಿಲ್ಲ.
ಹಿಡಿ ಅವ್ರದ ಹಿಡಿಯಲ್ಲ ಅವ್ರ ಹಿಡಿಯೋದು
ಎಮ್ಮಿಲ್ಲ ಎಮ್ಮೆ ಕಾಲ ಎಷ್ಟು
ಇಡ್ಲಾರಿ ಸರಿ.
ಲಾಸ್ಟ್ ಎಂಡ್ ಕರೆಕ್ಟ್ ನಡಿತೈತಿ.
ಐತ್ರ ಐತ್ರ.
ಏ ನಗಬ್ಯಾಡ್ರಿ ನೀವು.
ಒಟ್ಟ ನೀವು ಕಂಟ್ರೋಲ್ ಮಾಡ್ಕೊ, ಫುಲ್ ಕಂಟ್ರೋಲ್ ಮಾಡ್ಕೋರಿ.
ಏ ನಗಬ್ಯಾಡ, ನಗಿ ನುಂಗ್ರಿ.
ಇಲ್ಲ, ಅವ್ರದೇ ನಿಮ್ದು ಕೊಡುದಿಲ್ಲ,
ಆತಾಡ್ರಿ ಅಪ್ಪಾರ.
ಅಲ್ಲೋ ಯಾವ್ದು ಇಡೀ ನಿಂದಿ.
ಅವ್ರದೇ ಹಿಡಿದು ನೀವು ಮುಟ್ಟಿ ಮುಟ್ಟಿ ನಮಸ್ಕಾರ ಅಂದ್ರೆ ಒಟ್ಟು ಅವ್ರ ಬರೀ ಮುಟ್ಟಿ ನಮಸ್ಕಾರ ಮಾಡೋದು. ಹಾಂ, ಇವು ಕೊಡ್ರಿ ಒಂದು ಮಾತು ಅವ್ರು ಕೊಡ್ರಿ.
ಅಮ್ಮೋ ಕಡೆ ಬಾ.
ಇದು ಮಾಡ್ತಾ ಈಗ ಈಗ ಬೇಡ, ಆಮೇಲೆ ಆಮೇಲೆ.
Okay done action.
ಅವ್ರದ್ ಹಿಡಿ, ಇವ್ರದ್ ಹಿಡಿ, ಇಬ್ರದ್ರೊಳಗ ಒಬ್ಬಂದ್ ಹಿಡಿನೋ ಮಾರಾಯ.
ಏನ್ ಹಿಡಿದದ?
ಕಾಲು ಯಪ್ಪ, ನೀ ಏನ್ ಹಿಡ್ಯಾಕ್ ಹೊಂಟಿದ್ದಿ?
ಹಾ ಸುಮ್ಮರಿ ನಮಸ್ಕಾರ ರೀ ಗಪ್ರಿ.
ಅಟ್ಟ ನಮಸ್ಕಾರ ಮಾಡ. ನೀ ನಮಸ್ಕಾರ ಮಾಡು, ಗುರು ಸರ್ ಆಶೀರ್ವಾದ ಮಾಡ್ತಾರೆ.
ಅಣ್ಣ ಇರಿ ಇರಿ.
ಏ ಯಾಕಂದ್ರೆ ಕಡ್ಬ
ಇರ್ಲಿ ಹಿಡಿ.
ಹಿರಿ ಸೇರಿ ಅವ ಹೇಳ್ತಾರ ಮತ್ತೆ.
ಅಮ್ಮ ಈ ಕಡೆ ಬಾ ನೀನು, ನಾನು ಹಿಂದೆ ಅಡ್ಡಾಡು ಒಟ್ಟು.
ನೋಡ್ ಅಣ್ಣ ನಿಂತ ಅಡ್ಡಾಡ್ತಿ.
ಏ ರಾಮ ಮುಖ ಪಟ್ನ. Okay done action.
ತಥಾಸ್ತು ಮಗನೇ, ಸುಮ್ಮನೆ ನಿನಗೆ ಮೊದಲ ನೆಟ್ ಕಣ್ಣು ಕಾಣೋದಿಲ್ಲ, ಸುಮ್ಮ ಅಟ್ಟ ಮೇಂಟೈನ್ ಮಾಡಿ ನಮಸ್ಕಾರ ಮಾಡಿ. ಒಳ್ಳೇದಲ್ಲ, ಒಳ್ಳೇದ ಒಳ್ಳೇದಲ್ಲ ಒಳ್ಳೇದಲ್ಲ, ಒಳ್ಳೇದ ಒಳ್ಳೇದ.
ನೀ ಅನ್ನ ಒಟ್ಟು ಇಬ್ಬರು ಒಳಗೆ ಹೋಗ್ಬಾರ್ದು.
ಏ ಅಂತೂ ಇದು ಆ ಕೆಲಸ ಆತೇನು ಸ್ವಾಮಿಗಳದ್ದು ಮುಟ್ಟಿ.
ಸ್ವಾಮಿಗಳು ಹಿಡಿ ಮುಟ್
ಹಾಂ, ಇಲ್ಲ, ಅಂತೂ ಇಂತೂ ಸ್ವಾಮಿಗಳು ಸಿಕ್ತು ನನಗೆ ಅಟ್ಟ.
ಸಾ
ಇಲ್ಲ, ಸ್ವಾಮಿಗಳು ಅನ್ಬೇಡ್ರಿ, ಅಪ್ಪಗಳು ಅನ್ರಿ.
ಎದ್ದ ಇಲ್ಲೇನ್ರಿ ಈಗ? ಹಾ ಸ್ವಾಮಿಗಳ,
ಅಪ್ಪಗಳ ಕೈಯಾಗ ಸಿಗ್ತಾನ
ಅಂತೂ ಇಂತೂ ಅವ್ರ ಸಾಮಾನು ಸಿಕ್ತು ಕೈಯಾಗ.
ಅಂತೂ ಇಂತೂ ಅಪ್ಪಗಳು ಸಿಕ್ತು ನನಗೆ.
ಇವ್ರ ಏನತ್ತಾರ ನಾ ಅಷ್ಟೇ
ಇಟ್ಟ ಅನ್ರಿ.
ಏನಂದಾಗ ದರ್ಶನ ದರ್ಶನ ಆತ್ ನೀನು.
ಏನಾದತ್ತ ನೀವೊಮ್ಮೆ ಏನು ಕೇಳ್ರಿ. ಏ ಅದ ದರ್ಶನ ಮತ್ತೇನು
ನಾ ಎದ್ದ.
ಅಂತೂ ಇಂಥವ್ರ ಸಾಮಾನು ಸಿಕ್ತಂದ್ರ.
ಆಶೀರ್ವಾದ ಆಶೀರ್ವಾದ ಅನ್ರಿ.
ಅಂತ ಹತ್ತ.
ಹಾಂ, ಸಕಾಶ ಹೇಳ್ತಾನ್ರಿ.
Okay, done, action.
ಅಂತೂ ಇಂತೂ ಸ್ವಾಮಿಗಳು ಸಿಕ್ತ್ ನಮಗೆ.
ಏನದ?
ಏ ದರ್ಶನ.
ದರ್ಶನ ಸಿಗವಾತ ಬಿಡ. ಅವ್ನ ನಿಮ್ ಸ್ವಾಮಿ ಕಣ್ಣು ಹಂಗ್ಯಾಕ ಅದಾವ? ಅದ ಲಕ ಹೊಡ್ದಾರಂಗ.
ಯಾವ ಹೆಂಗ ಯಾಕಿರುವ ಲೆಕ್ಕ ನಮ್ಮ ಯಾವ ಸುದ್ರ ಸುದ್ದ ಆತ್ರ ಸಾಕು.
ಅಲ್ಲೋ, ಅವ್ನ ಕಣ್ಣ ಹಂಗದಾವ. ನನ್ನ ಎಮ್ಮಿ ಯಾವಾಗ ಹುಡುಕ್ಯಾಡಿ ಕೊಡ್ತಾನವಿನ್ನ?
ಮನ್ಯಾಗ ಹೋದಾಡ ಒಂದಿಷ್ಟು ಸುಮ್ಮನೆ ಕುಂಡ್ರ, ನಾ ಎಲ್ಲ ಕೇಳ್ತಾನೆ ಒಟ್ಟು. ನೀವು ಸುಮ್ಮರ.
ಕೇಳ ಕೇಳ, ಏನ್ ಕೇಳ್ತಿ ಕೇಳಿ, ಏನ್ ಹಿಡಿತಿ ಹಿಡಿ.
ನಮಸ್ಕಾರ ಮಾಡೋ ನೀಟ.
ನೀ ಮಾಡ್ರ ಬಗೆ ಇರ್ತಾಳ.
ನಿಂದು ಬಗೆಹರಿತಾನ.
ನಂದು ಬಗ್ಗೆ.
ಅವನಿಗೆ ಮೈಕ್ ಹಾಕ್ರಿ.
ನೀ
ಅವನಿಗೆ ಮೈಕ್ ಹಾಕ್ರಿ. ಸುಮ್ಮನೆ ಇರ್ರಿ, ಮನ್ಯಾಗೂ ಜಗಳ, ಅಲ್ಲಿ ಜಗಳ, ಇಲ್ಲಿ ಸ್ವಾಮಿಗಳು ಬಲ್ರೆ ಸುಮ್ಮ ಕುಂಡ್ರು.
ಏಯ್, ನಮ್ಮ ಎಮ್ಮೆನ ಸಿಗವಲ್ತ ಅಂತೇಳಿ ಹಿಂಗೆ ಉದ್ದಕ್ಕ ಹಂಗಾತ ಮಕ್ಕೊಂದ್ ಬಿಡೋ ನೀನು.
ಏನ್ ಯಪ್ಪ.
ನಿಂದು ಒಂದು ಸ್ವಲ್ಪ ಬೇಕಲ್ಲ, ಬರೇ ಮಗ್ಲಕ್ಕಾಗ್ಲಕ್ಕ ಉಳಿತಿಲ್ಲ.
ಇಂಥ ಕನ್ಯಾ.
ಯಪ್ಪ ಯಪ್ಪ, ಸ್ವಾಮಿಗಳು ನಾ ಸ್ವಾಮಿಗಳು ಬೇಡ, ಅಪ್ಪಗಳದ
ಹಿಡ್ ಅಪ್ಗೋದ್ ನಾ.
ನಾವೊಂದಿಟ್ಟು ಹಿಡ್ಲೆ ಅಂತ.
ಹಾಂ, ಹಿಡಿತೀನಿ ಅಂದ್ ಕಿಸಿ ನಿಂಗೆ ಉದ್ದಕ್ಕ ಹಂಗಾತ್ ಮಕ್ಕೋ ರಗಡ್ ಜಾಗ ಐತಿ ಅಲ್ಲಿ ಮುಂದಕ್ಕೆ ನಿನಗೆ.
ನೀವು ಬಡದ ನಮಸ್ಕಾರ ಮಾಡೋ ನೀಟ್ ಅನ್ಬೇಕು ನೋಡು.
ಹ್ಞೂ, ಬಾ ಬಾ. ಇದು
ಅಲ್ಲಿ ಅಲ್ಲಿ ಹಂಗಾತ್ ಮಕ್ಕೊಳಕ್ ಜಾಗ ಐತಿ ನಿಂಗೆ ಉದ್ದಕ್ಕ ಮಕ್ಕೋ ಅಲ್ಲಿ ಅಡ್ಡ.
ಯಾಕ ರಗಡ ಆತತ್ರ ಅವ್ನು.
ಹ್ಞೂ
ನಂದದ.
Okay, done, action.
ಏಯ್, ನೀ ಏಟ್ ಸ್ವಾಮಿಗಳಿಗೆ ನಮಸ್ಕಾರ ಮಾಡ.
ಏ, ಅಲ್ಲಿ ನೀವು ಬೇಡ, ಅವ
ಅವನು ಬೇಕ.
ಹ್ಞೂ.
ಅವ ಅವ
ಅಂದ್ರೆ ಫಸ್ಟಿಗೆ ಅವ್ನು ಮಾತಾಡಿ
ಏನಿದೇನ್ರಿ?
ಸರ ಭಾಳ ತನಕ ಕಣ್ಣ ಮಾಡಿ ನಾನು ಕಣ್ಣ ಅಂತಾರ.
ಏನ್ ಈಗ ನೀನ್ ಮಾಲ ಕ್ಯಾಮ್ರಾದ ಮುಂದೆ ಕ್ಯಾಮ್ರಾ
ಕೊಡು ಕೊಡು ಕೊಡು.
ನೀ ಕ್ಯಾಮ್ರಾ ಈ ಕಡೆ
ಬಂತಂದಾಗ
ಅದು
ಬಂದ ನೋಡ
ಅಷ್ಟೆಲ್ಲ.
ಬರೀ ಕ್ಯಾಮ್ರಾ ಬಂದಾಗ ಅಟ್ಟೆ ಮಾಡ್ರಿ.
ನಮ್ಮನ್ನ.
ನಂತರ ಅದಾವತ್ತನ ಅಣ್ಣ.
ದಪ್ರಿ.
ಏನು ಫೋನಿನ ಕ್ಯಾಮ್ರಾ ಇದು ಅಲ್ಲ ಆತ್ ನಿನ್ ಬಿಡ್ತಿ.
ಕೇಳ್ಕತಿ.
ಏ, ನಿಂದ ತಗೋ, ನಿಂದ.
ನಿಂದ ಅನ್ಬೇಕ್ರಮ್ಮ ಅಂದ ಬಳಕ ಅವತಾನ.
ನಾಳೆ ಮತ್ತೆ.
ಹಾ, Okay, done, action.
ಹ್ಞೂ.
ಏಯ್, ನೀ ಏಟ್ ಸ್ವಾಮಿಗಳಿಗೆ ನಮಸ್ಕಾರ ಮಾಡ.
ಆತಳ ಕೊಡತ್ತೇಳ ಅವ್ರಿಗೆ.
ಏ, ಕೊಡ್ತಾರ.
ಏನದ? ಏ, ಮತ್ ಏನು ಹಿಡ್ಕೊರ್ಲ.
ನಿಮ್ದ ತಗೋರಿ.
ನೀವನ್ರಿ.
ಅವ ಅವ್ರದಟ್ ಕೂಡ ಅಂತ ಸ್ವಾಮಿಗಳು ಕೂಡ ತಂದ ಅಂತ ನೋಡ್ರಿ, ಇವ್ರು ಕೊಡೋದು ತಗೊಳದ್ರಾಗ ಅದಾರ ನೀವನ್ರಿ. ಸ್ವಾಮಿಗಳಿಗೆ ಅನ್ಬೇಕ್ರಿ ಈಗ ನೀವು.
ನೀವೇನ್ರಿ ಮಕ್ಕಳು
ರಾಮು, ನಿನ್ನ ಗೋನ ಕರೆಕ್ಟ್ ಇಡ, ಇಲ್ಲಿಕಂದ್ರ ಕೈಯಾಗ ಕೂತ್ರ ಮತ್ ಕಿತ್ತಿ ಬಾಗ್ ಬೇಡ, ಸೀದಾ ನೀ ಸೆಡತ್ಕೊಂಡ್ರು.
ಕಿತ್ತರಿ ಇಡ್ರಿ.
ಓಕೆ, ಡನ್, ಆಕ್ಷನ್ ರೀ ಸರಿ.
ಬರ, ಅವನಿಗೂ ನಿಮ್ಮದು ಬೇಕಾಗತ್ತ. ನನಗೂ ಅದ ಡೌಟ್, ಬಂದವ್ರ ನಿಮ್ದು ಕೊಡತ್ತಾರ. ನನಗೆ ಒಂದು ಡೌಟ, ಎಷ್ಟು ಮಂದಿಗೆ ಕೊಟ್ಟಿ?
ಏ ಹೊರ ಮಳ. ಏ, ಏನು ಏನು ಹಿಂಗೆ ಮಾಡಿದ್ರೆ ನಗುದಾದ್ರ ಕುಂಡ್ರ ಬೇ. ಇಲ್ಲ ಇಲ್ಲ,
ನನ್ನ ಕಡೆ ತಪ್ಪಿಲ್ಲ, ಕ್ಯಾಮ್ರಾ ಹಿಡ್ದೇನಿ.
ನಗಬ್ಯಾಡ್ರಿ. ತಗೋರಿ ತಗೋರಿ.
ನಗರಿ ಪಟ್ಟ ಇರ್ರಿ.
1 2 3 ಆಕ್ಷನ್.
ರಾಮು ಸೀದಾ ಕೊಂಡ್ರು. ಓಕೆ, ಡನ್, ಆಕ್ಷನ್ ರೀ ಸರಿ.
ನಿಂದು ಎಷ್ಟು ಮಂದಿರಿ ಕೊಟ್ಟು ಬಂದಿಯಪ್ಪ?
ಕೊಟ್ಟ ಕೊಟ್ಟ ಸೌಂಡ್ ಹೊಯ್ಕೋತ ಹೋಗಕ್ ನಿಂತೈತಿ ನಾನು.
ಅಂದ್ರೆ ಏನು ಜೀವನ ಅದ್ರಾಗ?
ಏನು ಕೇಳಬೇಡ, ಅದಕ್ಕೆ ಹಿಂಗೆ ಕೂತ.
ಹೌರಿ ಅವ್ರಿ.
ಇದಾದ್ರ ಸ್ವಾಮಿಗಳು ಬೇಕಂತ ತಗೋರಿ.
ಸ್ವಾಮಿಗಳು ಚಾಕ್ಲೇಟ್ ತಗೊಂಡ್
ಗಪ್ರಿ ಅವ್ರದೈತೆ
ಭವಾನಿ.
ಓಕೆ ಡನ್ ಆಕ್ಷನ್ ರೀ ಸರಿ.
ಯಪ್ಪ, ನಿಂದು ಎಷ್ಟು ಮಂದಿ ಕೊಟ್ಟು ಬಂದಿಯಪ್ಪ?
ಕ್ವಾಟ್ ಕ್ವಾಟ್ ಸಾವದ ಹೋಗೈತಿ ಮಗ ನಾನು. ಇನ್ನ ಕ್ವಾಟ್ ಕ್ವಾಟ್ ಬೈಕೋತ ಹೋಗಲಿ ಇವನ.
ಅಂದ್ರ ಅದು ಒಟ್ಟು ಎಲ್ಲಾರ್ಗಿ ಇಟ್ಟಿಟ್ಟು ಕೊಟ್ಟು ಕೊಟ್ಟು ಎಲ್ಲ ಸೌದಿರ್ಬೇಕಿತ್ತು.
ಸುಮ್ಮನೆ ಇರು, ಭಕ್ತರು ಬಂದಾರು, ಕೆಮ್ಮಲಕತ್ತಾರ.
ನೋಡಿಕೆ ಬಂದಾರ.
ಏನ್ ನೋಡಕ್ಕೆ ಮಾತಾಡ
ಹಾಂ.
ಭಕ್ತ.
ಓಯಪ್ಪ.
ನಿನಗೆ ಏನಾಗ್ಬೇಕೈತೆ ಅಂತ ಹೇಳ.
ಹಾ, ಹೇಳ್ತೇನ್ರಲ್ಲ ಅಪ್ಪ.
ಮುಂದೆ ಕ್ಯಾಮ್ರಾ ಬಂದ ಹೇಳಪ್ಪ.
ಅದಕ್ಕೆ
ಕೇಳ್ಯಾರ ಕೇಳ್ಯಾರ ಅವ್ರ.
ಕೇಳ್ಯಾರ ಅವ್ರ. ಏನಪ್ಪ ನಿನಗೆ ಯಾರಕ್ಕ ಏನ ಕೇಳು ಮರ.
ಭಕ್ತರೇ, ಭಕ್ತರೇ, ನೀವು ಇಲ್ಲಿ ಬರಲು ಕಾರಣವೇನು ಕೇಳ್ರಿ.
ಭಕ್ತ.
ಓಯಪ್ಪ.
ನೀ ಇಲ್ಲಿ ಬರಲು ಕಾರಣವೇನು? ಏನು ಬೇಡಾಕ್ ಬಂದಿರಿ ಇಲ್ಲಿ?
ಈ ಕೇಳ್ತಂದಪ್ಪ ಅಪ್ಪ.
ಕ್ಯಾಮ್ರಾ ಮುಂದೆ ಬರ್ತಾನ ಗೊತ್ತಪ್ಪ.
ಅದಕ್ಕ ಬಾರಪ್ಪ.
ಅಮ್ಮ ಆ ಕಡೆ ಹೋಗ್ನಿ.
ಯಾರೇ?
ಹಾ, ಪರ ಪರಪ್ಪ, ನೀ ಏನು ಕೇಳ್ತಿದ್ದಪ್ಪ ನಿನಗೆ ತಂದು ತೋತ್ರಿ ಹಂಗ್ರಿ? ನಾನು ಮಾತಾಡ್ಲಿ ಬರೀ.
ಅಮ್ಮ, ನಿಂದು ಇಂಥದ್ದು ಐತಿಲ್ಲ.
ಇತ್ತು ತಮಾರ.
ಸತ್ರ.
ಸ್ವಲ್ಪ ಈ ಕಡೆ ಸರಿ.
ಅಪ್ಪಾರ ಆತನ ಸುಮ್ಮ.
ಅವ್ರ ಹೇಳ್ತೀರನ?
ಎಲ್ಲ ಇಡುವಪ್ಪ.
ಹೇಳ್ತೀರಿ?
ಹೋಗೈತೆ ಹೋಗೈತೆ ಮತ್ತೆ.
ಓ, ಎಲ್ಲ ಹೋಗ್ಯಾವಳ ಬಡ ಮರ ಆತ್ರ ಎಲ್ಲ ಹಿಡಿಬ್ಯಾಡ ನೀ.
ನೀವು ಡೈರೆಕ್ಟ್ ಪಾಯಿಂಟಿಗೆ ಬರ್ತೀರಿ, ಹಂಗೆ ಬರ್ತೀರಿ?
ಮಾತಾಡಿ.
ಸ್ವಾಮಿ ತಂದೆ.
ಅಪ್ಪಾರ.
ಚಾಲ್ತಿ ಮಾಡಿ. Okay done action.
ಯಾಕೆ ಏನಂತ?
ಅಕ್ಕಿ ಕೂಡ್ಲೆ ನೀನು ಕೂಡ್ಲೆ ಅಂತ ಕೇಳ್ತಾನ ಅವ, ಏನು ಕೊಡೋದು ಕೇಳತ್ತಾನ ಅವ.
ಎಮ್ಮಿ ಕಳದೈತಿ ಗೊತ್ತಾಗಿರ್ಬೇಕಂತ ದೊಡ್ಡ ಪಾಡ್ ಪುರುಷ ಬೇರೆ ಅದಾನ.
ಅವ್ ನೋಡ್ರಿ, ಎಲ್ಲೇ ಬಿಕಾರಿ ಇದ್ದಂಗ ಅದಾನು ಮತ್ತ.
ಏ.
ಅದ್ರ ಬಾಜು ಕುಟ್ಟೈತ್ ನೋಡ, ಅದ್ ರೊಗಾಟ್ಯಾರ ಅಂತ ಅದ್ ಆಸ್ತಿ ಪಂಚರ್ ಆಗೈತಿ.
ಅದು ಬಂದಿರ ಇರ್ಲಿ, ಯಾರು ಇರ್ಲಿ, ಅವನೇ ಮಾಡ್ತೀವಿ. ನಮ್ಮದು ಎಮ್ಮಿದ್ ಕೇಳುದ ಪ್ರಾಣ ಸುದ್ದ ಆಯ್ತು ಬಿಡು ಮೊದಲು.
ಬೀಳ್.
ಏನ?
ಕಾಲ್ ಬೀಳು ಮಾರಾಯ.
ಏ, ನೀನು ಸಾಯಂಕಾಲಕ್ಕಿಂತ ಹತ್ತು ತುಂಬ ಮಾತಾಡ್ತಿದ್ದೆ. ಅಪ್ಪಾರ, ನಮ್ದು ಒಬ್ಬ ಎಮ್ಮಿ ತೊಗೊಂಡಾನ್ರಿ. ಒಟ್ಟ ರೊಕ್ಕನೂ ಕೊಡುವಲ್ರಿ, ನಮಗೆ ಭೇಟಿನೂ ಆಗವಲ್ರಿ. ರಾತ್ರಿ ಮನಿ ಮನಿ ತಿರುಗಾಡ್ರಿ, ಈ ಕಡೆ ಬೇಸ್ಕೊಂಡ್ ಸಾಕಾಗೈತ್ರಿ. ನಾವು ಎಲ್ಲಿದಾನು ಹೆಂಗೆ ಏಟ ಬರ್ತಾವ್ರ ಹೇಳ್ರಿ, ನಾವು ಪುಣ್ಯ ಹತ್ತತ್ರಿ ನಿಮಗೆ.
ಬರ್ತಾವ.
ಏನವು?
ಆ ಕಡೆ ಮುಂದೆ ಬರ್ಲಿ.
ಇದು ರೀ ನನ್ನ ಹೆಸರು ಏನೈತ್ರಿ?
ಈ ಸ್ವಾಮಿನ.
ಇಲ್ಲ, ಫಸ್ಟ್.
ನೋಡಿ ಕ್ಯಾಮ್ರಾ.
ಇವ ನೀ ಎಮ್ಮೆ ತಗೊಂಡ್ ಹೋಗ್ತಾರ.
ಫಸ್ಟ್ನೇದ.
ನೀನಂದ ಎಮ್ಮಿ ತಂದು
ಎಮ್ಮಿ ತಂದು ಇವ್ರ
ಈಗ ಹೇಳ್ತನ್ರಿ ಅವನ ಇವನ ನಿನ್ನ ಎಮ್ಮಿ ತಗೊಂಡ್ ಹೋಗಿದ್ ಕರೇನೋ ಅಲ್ಲೋ? ಹೌದ್ರಿ ಅಂತ ಹೇಳ್ಬೇಕಲ್ಲ.
ಹಾ ಹಾ, ಅವನ ಹೆಸರು ಅವನ ಹೇಳ್ಬೇಕು.
ನೋಡಿದಂಗ ಆಗೈತ್ಲ.
ಈಗ ನೀವು ಅದನ್ನ ಅಂದ್ರೆ ಅಂತ ನೀವು ಲಾಸ್ಟ್ ಅದ ಸೀನ್ ಮುಗಿದ ಮತ್ತೆ ಲಾಸ್ಟ್ ಮುಗೀತ.
ಇವ್ರಿಗೆ ಏನೋ ಅದೇ
ಈಗ ಬೇಗ ನೀವು ಹೇರಿದ್ರೆ ಹಿಡ್ಕೊನಿ.
ಈಗ ಎಲ್ಲಿಗೆ ಏನ್ರಿ ನಾ ಇದ?
ಆತ್ರಿ, ಇದು ಎಮ್ಮೆ ಸಿಕ್ತ್ರಿ ಅಂಡಾರಿ.
ನೀವು ಆ ಕಡೆ ಹಿಡ್ರಿ. ಈಗ ಈಗ ಅವ್ರು ನಂಗೆ ಸ್ವಲ್ಪ ಬೇದಾರ ಅದಕ್ಕೆ ಅವ್ರು.
ಅದನ್ನ ಶೇಡ್ ತೀರ್ಸ್ಕೋಬೇಕಲ್ಲ ಇನ್ನು.
ಶೇಡ್
ಶೇಡ್ ತೀರ್ಬೇಕಲ್ಲ.
ಏನ್ ಬೇಕು ಕೂತಿ ಹೊಳಿ ಹೊಳಿ ನೀನ.
ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ, ಸಾರಿ.
ಯಾರು ಸ್ವಾಮಿನಿ?
ನೀನು ಅಂದಕ್ಕೆ ಬೇಕತ್ತೇನೋ ಹೊಳ್ಳಿ.
ಮಾತಿಗೆ ಮಾತು ಟಚ್ ಆಗ್ಬೇಕು.
ಉತ್ತಮ ಏನು?
Post office, post office.
ಎಲ್ಲ ಒಳಗೆ ಬಂದು ಬರ್ತಿದ್ದ ಒಂದಿಟ್ಟ.
ಮತ್ತ ನೀವು ಸುಮ್ಮನೆ ಇರ್ಬೇಕಿಲ್ಲ ಸಣ್ಣವ್ರ.
ನಾ ಏನಂದನ್ರಿ?
ಏನಾರ ಹಾಕತ್ತೀರಿ ನೀವು?
ಅವ್ರ್ ತಿಕ್ಕ ಅನ್ನೋದ್ರ ಸ್ವಾಮಿ ಎಣ್ಣೆ ಹಚ್ಚಿ ತಿಕ್ಕೊಂಡು ಹೋಗಿ ನೀನ. ಪಾಪ ಕಾಲ್ ತಿಕ್ಕ ನುಸಾತಾವ.
ಸ್ವಲ್ಪ ಸೈಡ್ ಸರಿ ಶಂಕರಣ್ಣ ರೀ ಇದು.
ತುಡಿದಿಲ್ಲ ನಮಗ.
Side side side.
ಗಪ್ಪವ.
ಕೈ ಕೆಳಗ್ ಮಾಡೋಣ ಸ್ವಲ್ಪ ಪಾಪಣ. ಓಕೆ ಡನ್ ರೀ ಸರಿ.
ಅಪ್ಪಾಜಿ, ನನಗ ಬ್ಯಾತೋಳು ಹೂ ಅಂತ ಅಂತಕಿ. ಹ್ಞೂ, ಇದು ಮಗ್ಲು ಕೂತತ್ ನೋಡು, ಸೊಟ್ಟಕ್ ಮಾರಿದತ್ತಾಳ. ಕಾಣ್ತೀನಿ ಆತು. ನೀನು ಜೋಡ್ ಕೂಡಿ ಎಂತೆಂತ ಕಡೆ ಏನೋ ಅನ್ಸುವಾತಾನ ಬಾಳೆ ಅಂತ ಗೊತ್ತೇನು? ಆದ್ರೂ ಆಕಿ ಬಿಡುದಿಲ್ಲ ನನಗೆ ಭೇದ ಅಂದ್ರೆ ಮತ್ತೆ ಬಿಡುದಿಲ್ಲ.
ಹಂಗ ಮಾಡಬೇಡ, ಹರಿತನ ಬಡದಾರ.
ಗೊತ್ತೇನು? ಇಲ್ಲಿ ಬಿಡು.
ಅಟ ಲೆಕ್ಕದಾಗ ಲೆಕ್ಕದಾಗ ಜಾಟ್.
ಹಾಂ, ಕಣ್ಣು ಕಣ್ಣು ಹೋಗ್ತಾ. ಏನ ಏನ ಹಾಂ ಗೊತ್ತಾಗಬಾರ್ದು. ಇಮ್ಯಾಕ ಹಿಂಗೆ ಮಾಡಕತ್ತ ಅದು ತಿಳಿಬಾರ್ದು ನನಗೆ. ಏನು ಪ್ಲಾನ್ ಇವಂದು?
ನಿನಗೆ ಗೊತ್ತಿಲ್ಲ ಸುಮ್ಮನೆ ಇರು.
ಮನಸ್ಸಿನಾಗ ಮಾತಾಡೋದು ಯಪ್ಪ, ಇಲ್ಲ ಏನೇ ಇಲ್ಲ. ಅದು ನೀ ದೊಡ್ಡ ಪವಾಡ ಕೊಡ್ತೀನಿ.
ಅಂತ ಇಲ್ಲಿ ಕೂತಿರಲ್ಲ ನಾವು.
ಗೆಳೆಯರು ನೀವು.
ಎಮ್ಮಿ ಹೋಗಿ ತಗೊಂಡ್ರಿ, ಎಮ್ಮಿ ಸಿಗವಲ್ಲ, ರೊಕ್ಕ ಇಲ್ಲ, ಎಮ್ಮಿನೂ ಇಲ್ಲ.
ಓ, ಹಿಂಗೆ ಅದೇ ಮಾಡ್ರಿ. ಏನೋ ನೀನು
ಏನಲ್ಲ.
ಎಮ್ಮಿ ತೊಗೊಂಡ್ಯಾನ ನೋಡಿ ಹಿಡ್ದಂಗ ನೀ ಅಲ್ಲೇ ಮಾಡಿ. ನೀವು ಇಲ್ಲಿ ಹಿಡಿ ಬತ್ತೆ, ಈ ಕಡೆ ಹಿಡ್ರಿ. ನಾನು ಅಲ್ಲಿಗೆ ಇರ್ಬೇಕು. ಅಲ್ಲಿ ಹಿಡಿದು ಓ ಏನ್ರಿ ಮಾಡ್ಕೊರಿ.
ಆಕ್ಷನ್.
ಹಿಂಗ ನಿನ್ನ ಎಮ್ಮಿ ತೊಗೊಂಡ್ ಹೋದಾವ ಹೇಳ್ಬೇಕನ? ಹೇಳ್ತನು ಸ್ವಲ್ಪ ಸಮಾಧಾನ.
ಹೇಳ್ರಪ್ಪ, ಹೇಳ್ರಿ.
ನಾನು ನನಗೆ ಯಾಕೆ ಹಿಡಿದು ಅದನ್ನ?
ಇನ್ನೊಬ್ಬರ ಹಣಿ ಹಿಡಿದಾಗ ಸುದ್ದಿ ಮಗನ ಅದ.
ಏ ಹಂಗಲ್ಲ ಅದ.
ನಾನು ಹಣಿ ಮನ್ಯಾಗ ಹಣಿ
ಸಿರ್ಲಿಗೆ ಓಡಾಕತ್ತಾಳೆ.
ಏನ್ ಹೇಳ್ಬೇಕು ಮುಂದೆ?
ಅದು ಟಾಲ್ಲ ಹೋಗದಿತ್ತು.
ಇದು ಇದು ಐತೆ, ಇದು ಇದನ್ನ ಒಂದು ಜಿಗ್ದು ಬಂದು
ಹಾಂ, ಇಲ್ಲ ಮಾಡಿದ್ರಿ.
ಯಾಕೆ ಜಿಗ್ತೀರಿ?
ಫೋನ್ ಐತನ ನಾನು.
ಅವ್ರಿಗೆ
ಈಗ ಹೆಸರ ಪಸರ ಏನ್ ಹೇಳಬೇಡ್ರಿ. ಏನ್ ಲಾಸ್ಟ್ ಮಾಡ್ದೋ ಏನ್ ಎಂಡ್ ಮಾಡ್ದೋ ಏನ್ ಹೇಳ್ಬೇಕು?
ಲಾಸ್ಟ್.
ಏ ಎಂಡ್ ಮಾಡ್ರಿ.
ಈಗ ಅವನ ಹೆಸರು ಏನ? ಇವ್ರ ಎಮ್ಮಿ ತುಡುಗ್ ಮಾಡ್ಕೊಂಡ್ ಮಾಡ್ದವ. ನಿನ್ನ ಹೆಸರು ಸಿದ್ಯಾ? ನೀ ಸಿದ್ಯಾ? ಸಿದ್ಯಾನ ಸಿದ್ಯಾ.
ನಾ ಹೇಳೋದ್ ಕೇಳಿಲ್ಲ ತಮ್ಮ, ಹೇಳ್ಬೇಕಂತ ಮನಸ್ಸಿನಾಗ ಐತಿ. ನೀ ಅಟ್ಟ ಲಕ್ಷ್ಮಿ ಅಟ್ಟ ಮುಂದ್ ಬಿಟ್ಟೆ ಅಂದ್ರ ರೊಕ್ಕದ ಕೇಳಂಗಿಲ್ಲ.
ಏ ಅದನ್ನ ಇಲ್ಲಿ ಕೊಡ್ತಾನ್ರಿ.
ಹಾ
ಸ್ವಾಮಿಗಳು ತಗೊಳತ್ತಾರ ಅಂದ್ರೆ ನೀವು ಒಟ್ಟ ಕೈ ಬಿಚ್ಚಬೇಕ.
ಇಲ್ಲ ಇಲ್ಲ, ಈಗ ನೀವು ಹೇಳ್ರಿ. ಓ ಒಟ್ಟಗದಿ ಪೂರಾ ಶಿಸ್ತು ತಗೋರಿ ಮಂತ್ರ.
ಇನ್ನೊಮ್ಮೆ ರೋಮ್ ರೀಮ್ ಇದು ತಗೋರನತಿ
ಹ್ಮ್ ಕರೆ ಕರೆ ಹೇಳ್ತಾನೆ.
ರಾಮ. ಮಳಿ ಇಳ್ದೈತೆ, ಇನ್ನ ಒಂದ್ ವಿಡಿಯೋ ಓಕೆ ಆಗಿಲ್ಲ.
ಅಣ್ಣ ಅಣ್ಣ, ಅವ್ರ ರೊಕ್ಕ ಹಿಂಗ್ ಮಾಡ್ರಿ, ನಾ ಇದೊಂದು ಬೂಟ್ ತೋರಿಸಿ.
ಆಯ್ತು ತಗೋರಿ ನೀವು.
ರೊಕ್ಕ ಇಲ್ಲ.
ರೊಕ್ಕ ಅದಾವ ತಗೋರಿ.
ಅದನ್ನ ಕೇಳ ಬೇಡ ಮತ್ತೆ ಬೇಡ ತಗೋರಿ.
ನೀವು ಕೈ ಎತ್ಕೋರಿ ಸರ್.
ಫೋನ್ ಬಂತ್.
ಹಾ, ಸ್ಟಾರ್ಟ್. Okay, done, action.
ಏ ಶಿಷ್ಯ,
ಓಯಪ್ಪ,
ನಾ ಹೇಳ್ತೀನಿ ಕೇಳ.
ಅಲ್ಲಿ ಹೇಳು ಮರಿ, ನಾನು ನನಗೆ ಹೇಳ್ತಿ.
ಹೇಳ್ಬೇಕು ಅವ್ರಿಗೆಲ್ಲ ಪೂರ ಐತ್ ಕರೆ.
ಹಾಂ ಹಾಂ,
ಏನಾರೇ ಒಂದಿಟ್ಟ
ಓಹೋ, ಇದು ಪ್ಲಾನ್ ಅನಿಂದ
ಹಾ
ನನಗೆ ಗೊತ್ತಪ್ಪ. ಏನು ಸುಸ್ರು ಮಾಡ್ತೈತಿ, ಕರಿ ಕರಿ ಮಾಡ್ತೈತಿ.
ಕೇಳು.
ಹಾಂ ಹಾಂ ಹಾಂ, ಕೇಳ್ತಾನೆ ಕೇಳ್ತಾನೆ. ಭಕ್ತರ ಅಪ್ಪಾಜಿಯಾರು ಕೇಳಕತ್ತಾರೋ, ಅದು ನಿಮ್ದು ಕರೆಕ್ಟ್ ಹೇಳ್ಬೇಕಂದ್ರ ಇದು ಮಂತ್ರ
ವಾರಿ ಏನ್ರಿ? ಹಾಂ ರೀ.
ಸ್ವಲ್ಪ ಇಡ್ಬೇಕತ್ತ.
ಏನು ಕಣ್ಣಾಗ ಹೊಡಿತೀರಿ ನೀವು?
ನಾನು ನಿನಗೆ ಏನ್ ಹೇಳ್ತಾನ, ಮಾತ್ ಅಪೋಸಿಟ್ ಬರ್ತಾನ, ಇದು ಮಾಡಬಾರ್ದು ನೀವು. ಏನ ಕಣ್ಣು ಯಾಕೆ ಹೊಡಿತೀರಿ, ಯಾಕೆ ಹೊಡಿತೀರಿ?
ಹ್ಞೂ ಅನ್ನೋದು ಬೇಡ.
ಹ್ಞೂ ಅಣ್ಣ, ಆದ್ರ ಮಾತು ಮುಂದಿನ ಹೇಳ.
ಮಳಿ ಬತ್ತ ಯಪ್ಪ,
ಈಗ ಎಲ್ಲೈತಿ ಮನಿ ನಮ್ದು? ನೀವು ಓಟೇನು ಬಿಡ್ತಾರ?
ಗುರುಗಳು ಗುರುಗಳು ಸುತ್ತಿಲ್ಲ ಆಯ್ತು, ಅದನ್ನ ಬೂದಿ
ಮಳಿ ಬತ್ತ ಯಪ್ಪ.
ಸ್ವಲ್ಪ ಸರಿ ಮೈಬೋನ, ಏನಾದ್ ಇಡುದತ್ತ ನೀ ಹಿಂಗೆ ಕೇಳಿ.
ಓಕೆ, ನಾನು ಆಕ್ಷನ್.
ಏನ್ ಹಿಡಿದ್ರಿ?
ಬಟ್ ನಮ್ಮ ಸ್ವಾಮಿಗಳ ಕೈ ಬೆಚ್ಚ ಮಾಡ್ಬೇಕು. Okay, ನಾನು ಆಕ್ಷನ್.
ಇಡುದಂದ್ರ ತಕ್ಷಣ ತಕ್ಷಣ ಇಡುದ. ಅವ್ರ ಕೈ ಬೆಚ್ಚಗ್ ಮಾಡಿದ್ರ ನಿಮಗ ಹೇಳ್ತಾರಲ್ಲ.
ಏ ತಕ್ಷಣ್ರಿ.
ಹಾ ಹಾ ಹಾ, ಏನು ಬರಬ್ರಿ ಏನ?
ಯಪ್ಪ ಮುರ ಮತ್ತೆ ಕೇಳಿದ್ರ
ಕ್ಯಾಮ್ರಾಮನ್ ಬಂದ ಹಂಗ ಮಾತು ಹೇಳ್ತಾರ.
ಇರ್ತದ ತಗೋ ತಕ್ಷಣ ಮಾಡ್ಕೊಂಡ್ರೆ ಮಳಿ ಬರ್ತದೆ.
ತಗೊಂಡ್ ಬಿಡಣ, ತಗೊಂಡ್ ಬಿಡಣ, ತಗೊಂಡ್ ಬಿಡಣ.
ಈ ಗುರು ಸರ್ದೈತಿ ನೋಡಿ ಡೈರೆಕ್ಟ್ ಮಾತು. ಸರ್, ನಿಮ್ದೈತಿ.